ಹಳ್ಳಿಯಲ್ಲಿ ದೊಡ್ಡ ಬಂಡೆಯ ಹತ್ತಿರ ಒಂದು ಮನೆಯೊಂದು ಇತ್ತು. ಅಲ್ಲಿ ಯಾರೂ ಹೋಗಲು ಹೆದರುತ್ತಿದ್ದರು. ಕಾರಣ ರಾತ್ರಿ ವೇಳೆ ಆ ಮನೆಯಲ್ಲಿ ಯಾರೊಬ್ಬರೋ ಮಾತಾಡೋ ಸದ್ದು ಕೇಳಿ ಬರುತ್ತಿತ್ತು, ಅಳುವ ಸದ್ದು ಕೇಳಿ ಬರುತ್ತಿತ್ತು. ಹಳ್ಳಿಯವರಂತೂ ಆ ಮನೆಯ ಹತ್ತಿರವೂ ಹೋಗುತ್ತಿರಲಿಲ್ಲ. ಒಮ್ಮೆ ಆ ಊರಿನ ಯುವಕ ಈ ಮನೆಗೆ ಹೋಗಲು ತೀರ್ಮಾನಿಸಿದ. ಅವನು ದೊಡ್ಡ ಹೃದಯವಂತ, ದೆವ್ವ ಪಿಶಾಚಿಗಳ ಬಗ್ಗೆ ನಂಬಿಕೆ ಇಲ್ಲದವನು. ಸ್ನೇಹಿತರು ತಡೆದರೂ ಕೂಡ ನನಗೆ ದೆವ್ವ ಪಿಶಾಚಿಗಳು ಎಂದರೆ ಭಯವಿಲ್ಲ ಎಂದು ಮನೆಗೆ ತೆರಳಿದನು. ಅದನ್ನು ನೋಡಿದ ಸ್ನೇಹಿತರಿಗೆ ತುಂಬ ಭಯವಾಯಿತು. ಅದರಿಂದ ಮನೆಯವರಿಗೆ ತಿಳಿಸೋಣ ಎಂದು ಮನೆಗೆ ಹೊರಟರು. ಅವನು ಅಲ್ಲಿ ಹೋದ ಕೂಡಲೇ ಆತನ ಜೊತೆ ಒಂದು ನಾಯಿಯೂ ಹೋಯಿತು. ಮನೆ ತುಂಬ ಕತ್ತಲಾಗಿ ಧೂಳಿನಿಂದ ತುಂಬಿತ್ತು. ಹಾಳಾಗಿ ಪಾಂಬು ಓಡಾಡಿದ ಛಾಯೆ. ಒಮ್ಮೆಲೆ ನಾಯಿ ಗುಟ್ಟಾಗಿ ಕೂಗತೊಡಗಿತು. ಅದು ಗಾಢವಾದ ಭಯವಾದ ಕೂಗಾಗಿತ್ತು. ಮನೆ ತುಂಬೆಲ್ಲ ಧೂಳು, ಜೇಡರ ಬಲೆ ಕಟ್ಟಿತ್ತು. ತುಂಬ ಧೂಳಾಗಿತ್ತು. ಎಲ್ಲಿ ನೋಡಿದರೂ ಧೂಳು. ಅದನ್ನು ನೋಡಿದ ಕೂಡಲೇ ಅವನ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಸ್ವಲ್ಪನಾದರೂ ಭಯ ಹುಟ್ಟಿತ್ತು. ಒಂದೇ ಸಮನೆ ನಾಯಿ ಕಿರುಚುತ್ತಿತ್ತು. ಅಯ್ಯೋ ಏನಪ್ಪ ಈ ನಾಯಿ, ನೀನು ಇಷ್ಟು ಭಯ ಪಡಿಸೋದಾ ಎಂದು. ಆದರೆ ಕೆಲವೇ ಕ್ಷಣಗಳಲ್ಲಿ ಕಳೆದಾಗ ಮನೆಯೊಳಗೆ ಬಾಗಿಲು ತಾನಾಗಿ ಮುಚ್ಚಿತ್ತು. ಅವನು ತಿರುಗಿ ನೋಡಿದ. ಮನೆಯೊಳಗೆ ಛಾಯೆ ನಿಂತಿತ್ತು. ಒಮ್ಮೆಲೆ ಅದು ಒಮ್ಮೆಲೆ ಅವನ ಮೇಲೆ ಚಿಮ್ಮಿತ್ತು. ಆತನು ಓಡಲು ಪ್ರಾರಂಭಿಸಿದ. ಆದರೆ ಕಾಲು ಅಡ್ಡಾಗಿ ಬಿದ್ದ. ನಾಯಿ ಗಟ್ಟಿಯಾಗಿ ಒಮ್ಮೆಲೆ ಜೋರಾಗಿ ಕೂಗಿತು. ಜಪ್ಪನೆ ಸ್ಥಳದಲ್ಲೇ ಬಿದ್ದಿತು. ಆಗ ಅದು ಹೇಳಿತು, ನನ್ನ ಮನೆಯೊಳಗೆ ಬಂದಿದ್ದೀಯ, ಈಗ ನಿನ್ನ ಬಿಡುವುದಿಲ್ಲ, ಯಾವುದೇ ಕಾರಣಕ್ಕೂ ನಿನ್ನ ಬಿಡುವುದಿಲ್ಲ ಎಂದು ಜೋರಾಗಿ ಹೇಳಿತು. ಅವನಿಗೆ ಸಖತ್ತಾಗಿ ಭಯ ಆಯಿತು. ಏನಪ್ಪ ಮಾಡೋದು, ನನ್ನ ಫ್ರೆಂಡ್ಸ್ ಅಷ್ಟೆಲ್ಲ ಹೇಳಿದ್ರಲ್ಲ, ಕೇಳಲೇ ಇಲ್ಲ, ಎಂಥ ತಪ್ಪು ಮಾಡಿದೆ ಅಂತ ಮನದಲ್ಲೇ ಪಶ್ಚಾತ್ತಾಪ ಪಟ್ಟನು. ಆದರೆ ಏನು ಮಾಡೋದು, ಸಮಯ ಮಿಂಚಿ ಹೋಗಿತ್ತು.
ಆ ಬಳಿಕ ಆ ರಾತ್ರಿ ಯಾರು ಏನಾದರೂ ಕೇಳಿದರೂ ನಾಯಿ ಜೋರಾಗಿ ಕೂಗಿ ಕೂಗಿ ಮುಗಿದುಹೋಯ್ತು ಅಷ್ಟೇ, ಮತ್ತೇನೂ ಕೇಳಿಸಲಿಲ್ಲ ಎಂಬ ಮಾತು ಮಾತ್ರ ಎಲ್ಲೆಲ್ಲೂ ಹಬ್ಬಿತ್ತು. ಆ ಹುಡುಗ ಹಳ್ಳಿಯಲ್ಲಿ ಎಲ್ಲೂ ಕಾಣಿಸುತ್ತಿರಲಿಲ್ಲ. ಆ ಮನೆಯನ್ನು ಯಾರೂ ತಲುಪುವ ಧೈರ್ಯ ಮಾಡಲಿಲ್ಲ. ಇನ್ನು ರಾತ್ರಿ ಆ ಮನೆ ಹತ್ತಿರ ಹೋದರೆ ನಾಯಿಯ ಸದ್ದು ಕೇಳಿಸುತ್ತಿತ್ತು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯಲ್ಲಿ ಮೀಟ್ ಮಾಡೋಣ. Bye friends.